ಎಸ್, ಹಾಯ್, ಹಲೋ, ನಮಸ್ಕಾರ. ವಿ ಎಚ್ ಎಸ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಪಾಲಕ್ ಕಿಚಡಿ ಮಾಡ್ತಾ ಇದ್ದೀನಿ. ಒನ್ ಟೈಮ್ ಡಾಬಾಯಿಂದ ತರಿಸಿದ್ದೆ, ನನಗೆ ತುಂಬ ಲೈಕ್ ಆಗಿತ್ತು. ಸೊ ಮನೆಯಲ್ಲೇ ಟ್ರೈ ಮಾಡೋಣ, ಈಸಿ ರೆಸಿಪಿ. ನಾನು ದಾಲ್ ಕಿಚಡಿ ಯಾವಾಗಲೂ ಮಾಡ್ತಾ ಇರ್ತೀನಿ, ಒಂಥರ ಕಂಫರ್ಟ್ ಫುಡ್ ನಂಗೆ ದಾಲ್ ಕಿಚಡಿ. ಸೊ ಇದನ್ನು ಮಾಡೋಣ ಅಂತ ಟ್ರೈ ಮಾಡಿಬಿಟ್ಟು ಇವಾಗ ನೋಡಿ ನೀರು ಬಿಸಿ ಇಟ್ಟಿದ್ದೀನಿ, ಪಾಲಕ್ಕಿಲ್ಲಿ ತೊಳೆದಿಟ್ಟಿದ್ದೀನಿ. ಫಸ್ಟು ಪಾಲಕ್ ಕಿಚಡಿ ಅಲ್ವಾ, ಪಾಲಕ್ನ ಬೇಯಿಸ್ಕೊಬಿಡೋಣ. ನೆಕ್ಸ್ಟ್ ಹೇಗೆ ಮಾಡೋದಂತ ರೆಸಿಪಿ ಹೇಳ್ತೀನಿ. ಫುಲ್ಲು ವೀಡಿಯೋ ನೋಡಿ, ನೋಡ್ಬಿಟ್ಟು ಹೇಗಿತ್ತು ರೆಸಿಪಿ ಅಂತ ನೀವು ಮಾಡಿಕೊಂಡು ತಿಂದು ನನಗೆ ಕಮೆಂಟಲ್ಲಿ ಹೇಳಿ. ಎಸ್, ಇಲ್ಲಿ ಬಿಸಿನೀರಲ್ಲಿ ಪಾಲಕ್ ಸ್ವಲ್ಪ ಬಾಡಿಸ್ಬಿಟ್ಟಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಲೋಟ ಅಕ್ಕಿಗೆ ನೋಡಿ ಈ ಲೋಟ ತಗೋತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡು ಮಿಕ್ಸ್ ಮಾಡಿ ಅರ್ಧ ಲೋಟ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿಬಿಟ್ಟು ಈಗ ನಾವು ಇಡೋಣ ಕುಕ್ಕರಲ್ಲಿ. ಎಸ್, ಈಗ ತೊಳೆದ್ಬಿಟ್ಟು ರೆಡಿ ಮಾಡಿದ್ದೀನಿ. ತೊಳೆದ್ಬಿಟ್ಟು ಈಗ ನಾವೇನು ಒಂದೂವರೆ ಲೋಟಕ್ಕೆ ಯೂಶ್ವಲಿ ಮೂರು ಲೋಟ ಹಾಕ್ತೀವಲ್ಲ, ಇದು ಡಬ್ಬಲ್ ಅಂದರೆ ಆರು ಲೋಟ ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ. ನೀವು ಉಪ್ಪು ಈಗಲೇ ಬೇಕಿದ್ರೆ ಹಾಕ್ಕೋಬೋದು, ಬಟ್ ನನಗೆ ತೊಗರಿಬೇಳೆ ಸ್ವಲ್ಪ ದಪ್ಪ ಇದೆ, ಹಾಗಾಗಿ ನಾನು ಉಪ್ಪು ಹಾಕ್ತಾಯಿಲ್ಲ. ಎಸ್, ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಐದರಿಂದ ಆರು ಕುಕ್ ಕೂಗಿಸ್ಕೊತೀನಿ ನಾನು. ನೀವು ನಿಮ್ಮ ಮನೆ ಅಕ್ಕಿ ಬೇಳೆಗೆ ಹೇಗೆ ಬೇಕಾಗುತ್ತೆ ಅದನ್ನು ನೋಡಿಬಿಟ್ಟು ಮಾಡ್ಕೊಳ್ಳಿ. ಎಸ್, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಟೊಮಾಟೊ, ಮಾಮೂಲಿ ಈರುಳ್ಳಿ, ಮೆಣಸಿನ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಪ್ಷನಲ್ಲ, ನಿಮಗೆ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ನಾನು ಹಾಕ್ಕೋತಲ್ಲ, ಸ್ಕಿಪ್ ಮಾಡ್ತಿದ್ದೀನಿ. ಮಸಾಲೆ ಮಾಮೂಲಿ coriander powder, Kashmiri chilli powder ಕಲರ್ಗೋಸ್ಕರ ಇದೆ. ಗರಂ ಮಸಾಲೆ ಇದೆ, ಗರಂ ಮಸಾಲೆ ಪೌಡ್ರ್ ತೇಜು ಯೂಸ್ ಮಾಡ್ತೀನಿ ನಾನು ಯೂಶ್ವಲಿ. ಗರಂ ಮಸಾಲೆ ಇಷ್ಟು ಮಸಾಲೆ ಹಾಕ್ಕೋತೀನಿ. ಈಗ ಪಾಲಕ್ ಸೊಪ್ಪು ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊಳ್ಳೋಣ. ಕುಕ್ಕರ್ ಕೂಗಿದೆ, ಅದು ತಣ್ಣಗಾದ್ಮೇಲೆ ಒಗ್ಗರಣೆ ಹಾಕೋದು. ಎಸ್, ಈಗ ಮಿಕ್ಸಿ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಎಸ್, ನೋಡಿ ಪಾಲಕ್ ಪೇಸ್ಟ್ ರೆಡಿ ಆಗಿದೆ. ಇದೆಲ್ಲ ತೊಳೆದು ಹಾಕ್ಬಿಟ್ರೆ ಸಾಕಾಗುತ್ತೆ, ಒಂದು ಸ್ವಲ್ಪ ಅಲ್ವಾ ಮಾಡ್ತಾ ಇರೋದು, ಸೊ ಸಾಕಾಗುತ್ತೆ. ಈಗ ಕುಕ್ಕರು ಗ್ಯಾಸ್ ಬಿಟ್ಟ ತಕ್ಷಣ ಒಗ್ಗರಣೆ ಹಾಕೋಬಿಡೋಣ. ಎಸ್, ಈಗ ಒಗ್ಗರಣೆ ಕಮ್ಮಿ ಇಟ್ಟಿದ್ದೀನಿ, ಇನ್ನೂ ಕಾದಿದೆ ನೋಡೋಣ. ಇನ್ನು ಸ್ವಲ್ಪ ಕಾಯಬೇಕು. ಸಾಸಿವೆ ಜೀರಿಗೆ ಹಾಕಿದ್ದಾಯಿತು. ಇದು ಕಮ್ಮಿ ಮಾಡ್ಕೊಳ್ಳೋಣ.
ಎಸ್, ಈಗ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಅಲ್ಲಿಟ್ಟಿರೋ ಮಸಾಲೆಗಳು ಹಾಕ್ಕೊಬಿಟ್ಟು ಪಾಲಕ್ ಇದು ಹಾಕ್ಕೊಂಡು ನೋಡಿ, ಪಾಲಕ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಲ್ವ, ಇದನ್ನು ಹಾಕ್ಕೊಬಿಟ್ಟು ಉಪ್ಪು ಹಾಕ್ಕೊಬಿಟ್ರೆ ಒಗ್ಗರಣೆ ರೆಡಿ ಆಗೋಗುತ್ತೆ. ಎಸ್, ಈಗ ಟೊಮೆಟೊ ಸ್ವಲ್ಪ ಬೆಂದಿದೆ, ಪಾಲಕ್ ಪೇಸ್ಟ್ ಸಹ ಹಾಕ್ಬಿಡೋಣ. ಈಗ ಇದರಲ್ಲಿರೋದೆಲ್ಲ ತೊಳೆದ್ಬಿಟ್ಟು ಹಾಕ್ಕೋಬೇಕು. ನಾವು ಇಂಡಿಯನ್ ಸ್ವಲ್ಪ ಯಾವುದೂ ವೇಸ್ಟ್ ಮಾಡಲ್ಲ. ಎಸ್, ಪಾಲಕ್ ಸೊಪ್ಪು ಪೇಸ್ಟ್ ಹಾಕಿದ್ದಾಯಿತು ಒಂದು ರೌಂಡೆಲ್ಲ. ನಿಜವಾಗ್ಲೂ ನನ್ನ ಕುಕಿಂಗ್ ವ್ಲಾಗ್ ಎಷ್ಟೊಂದು ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ಇದೇ ರೀಸನ್ನು. ಒಂದು ಕೈಯಲ್ಲಿ ಇಟ್ಕೋಬೇಕು, ಒಂದು ಕೈಯಲ್ಲಿ ಮಾಡಬೇಕು, ಎಲ್ಲಿ ಏನು ಮಿಸ್ಟೇಕ್ ಆಗಿಬಿಡುತ್ತೋ ಅಂತ ಭಯ ಆಗುತ್ತೆ. ಇದು ಸ್ವಲ್ಪ ಜೋರಾಗಿಡೋಣ. ಈಗ ಮಸಾಲೆಗಳನ್ನ ಹಾಕ್ಕೊಬಿಡೋಣ ಒಂದೊಂದೇ. ಕೊರಿಯಾಂಡರ್ ಪೌಡರ್ ಒಂದು ಸ್ಪೂನ್ ಹಾಕ್ಕೋತೀನಿ ಫುಲ್ಲು, ಇದು ಸ್ವಲ್ಪ ಹಾಕ್ಕೋತೀನಿ ಒಂದು ಅರ್ಧ ಸ್ಪೂನು. ಗರಂ ಮಸಾಲೆ ನೀವು ನೋಡ್ಬಿಟ್ಟು ಹಾಕ್ಕೋಬೋದು, ನಾನೊಂದು ಸ್ವಲ್ಪ ಹಾಕ್ಕೋತೀನಿ ಅಷ್ಟೇ. ಓ ಸಾರಿ, ನೋಡಿ coriander powder, chilli powder, garam masala ಹಾಕಿದ್ದೀನಿ. ಈಗ ನಾನು ಉಪ್ಪು ಮಸಾಲೆಗೆ ಹಾಕ್ಕೊಬಿಡ್ತೀನಿ, ರುಚಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಬೇಕು ಅಂದರೆ ಆಮೇಲೆ ಇದಕ್ಕೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಉಪ್ಪು ಕಮ್ಮಿ, ಹಂಗಾಗಿ ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕ್ತೀನಿ ನಾನು. ಈಗ ಇದೆಲ್ಲ ಒಂದು ಮಿಕ್ಸ್ ಕೊಡುವ. ಎಸ್, ಇದು ರೆಡಿಯಾಗಿದೆ, ಆಫ್ ಮಾಡ್ಕೊಬಿಡೋಣ. ಇಲ್ಲಿ ನೋಡಿ ಅನ್ನ ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಪಾಲಕ್ ಕಿಚಡಿ ನಿಮಗೆ ಓಕೆ ನಾನು ತೋರಿಸಿ. ಎಸ್, ಇಷ್ಟು ಈ ಥರ ಇದೆ, ಅನ್ನ ಮೆತ್ತಗಾಗಿದೆ. ನಿಮ್ಗೆ ಸ್ವಲ್ಪ ನೀರು ಬೇಕಲ್ವ ಕಿಚಡಿ, ಈಗ ಸ್ವಲ್ಪ ನೀವು ಒಗ್ಗರಣೆ ಹಾಕಿದ್ಮೇಲೆ ನೀರು ಹಾಕ್ಬಿಟ್ಟು ಒಂದು ರೌಂಡ್ ಸುಮ್ಮನೆ ಒಂದು ಕುದಿ ಬರ್ಸ್ಬೋದು. ಎಸ್, ಪಾಲಕ್ ಕಿಚಡಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಹೀಗೆ ಕಾಣಿಸುತ್ತೆ. ಕ್ಯಾಮ್ರಾ ಏನೋ ಸ್ವಲ್ಪ ಇಶ್ಯೂ ಇದೆ. ಎಸ್, ಈ ಕ್ಲೀನಾಗಿ ಕಾಣಿಸ್ತಿದೆ ಅನ್ಕೋತೀನಿ. ಪಾಲಕ್ ಕಿಚಡಿ ರೆಡಿಯಾಗಿದೆ. ಜೊತೆಗೆ ಪಾಯಸ. ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ಪಾಯಸ ಮಾಡಿಟ್ಟಿದ್ದೆ, ಈಗ ಸ್ವಲ್ಪ ಹಾಲು ಬಿಸಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ಅಷ್ಟೇ. ಇವತ್ತು ನಮ್ಮ ಮನೆ ದೇವರ ಜಾತ್ರೆ, ಸೊ ಎಡೆಗೆ ಅಂತ ಪಾಯಸ ಮಾಡಿದ್ದೆ. ಅದಕ್ಕೆ ಏನು ಬೇರೆ ಮಾಡೋದು ಬೇಡ ಅಂತ ರೈಸ್ ಐಟಮ್ ಮಾಡಿದ್ದು. ಇದ್ರ ಜೊತೆ ಪಾ ಕಿಚಡಿ ಅಂದರೆ ನಮಗೆ ಮೊಸರು ಇರಲೇಬೇಕು, ನಂದಿನಿ ಮೊಸರು, ಸೌತೆಕಾಯಿ ಮಜ್ಜಿಗೆ. ಇದು ನನ್ನ ಇವತ್ತಿನ ಡಿನ್ನರ್. ಎಸ್, ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇದಂತೂ ಯೂಸ್ ಆಗುತ್ತೆ ಹೆಣ್ಮಕ್ಳಿಗೆ. ಏನಾದರೂ ಒಂದೊಂದು ಟೈಮ್ ಸಾಕಾಗ್ಬಿಟ್ಟಿರುತ್ತೆ, ಡಿನ್ನರ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ನನ್ನ ಈ ವ್ಲಾಗ್ ನೋಡಿ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಈ ಬೇಸಿಗೆಯಲ್ಲಿ ಮಾತ್ರ ಸೂಪರ್ ಡಿನ್ನರ್ ಇದು. ಪಾಲಕ್ ನೀವು ಅನ್ಬೋದು ಯಾಕೆ ಪಾಲಕ್ ಪರೋಟ, ಪಾಲಕ್ ಕಿಚಡಿ ಈ ಥರ ಪಾಲಕ್ ತೋರಿಸ್ತೀರಾ ಅಂತ. ನಾನು ಮುಂಚೆ ಪಾಲಕ್ ಪರೋಟದಲ್ಲೇ ಹೇಳಿದ್ದೀನಿ, ಪಾಲಕಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಈಗಿನ ಹೆಣ್ಮಕ್ಳಿಗೆ, ಈಗಿನ ಜನ್ರೇಷನ್ಗೆ ಹೆಣ್ಮಕ್ಳಿಗೆ ಅಂತಲ್ಲ, ನೀವು ಮಕ್ಕಳಿಗೆ ಎಷ್ಟು ಜನಕ್ಕೆ ಐರನ್ ಡಿಫಿಷಿಯನ್ಸಿ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಮ್ಮ ಸ್ವಲ್ಪ ಸೊಪ್ಪುಗಳು ಯೂಸ್ ಬೇಸಿಗೆಯಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಈಗಂತೂ ಕೇಳಲೇಬೇಡಿ, ಯೂಸ್ ಮಾಡ್ತಾನೆ ಇರ್ತೀವಿ. ಪಾಲಕ್ ಪಾಲಕ್ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಅಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಈಗ ಆಲ್ಟರ್ನೇಟ್ ಮಾಡ್ತಾರೆ ಅಲ್ವಾ, ನಾನು ಈ ವೀಕೆಲ್ಲ ಪಾಲಕ್ ಯೂಸ್ ಮಾಡಿ ನೆಕ್ಸ್ಟ್ ವೀಕೆಲ್ಲ ತರಕಾರಿ, ಮೆಂತ್ಯ ಸೊಪ್ಪು ಈ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಕಿರಕ್ಸಾಲೆ ಅವು ಇವು ಎಲ್ಲ. ಇನ್ನೂ ತುಂಬ ರೆಸಿಪೀಸ್ ನಾನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ನಂಗೆ ಕನ್ಸಿಸ್ಟೆಂಟಾಗಿ ಇರೋಕ್ಕಾಗ್ತಾ ಇಲ್ಲ ಕೆಲವೊಂದು ರೀಸನ್ಸಿಂದ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಒಂದು ಒಳ್ಳೆ ಡಿನ್ನರ್ ಐಡಿಯಾ ಸಿಕ್ತು ಅನ್ಕೋತೀನಿ, ಹಾಗೆ ಒಂದು ಒಳ್ಳೆ ರೆಸಿಪಿ ಶೇರ್ ಮಾಡಿದ್ದೀನಿ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಮರಿದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫೀಮೇಲ್ ಬೆಸ್ಟಿಗಳಿಗೆ, ಫೀಮೇಲ್ ಫ್ರೆಂಡ್ಸ್ಗಳಿಗೆ, ನಿಮ್ಮ ವೈಫ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. Thank you.